ಒಬ್ಬ ರೈತ ತನ್ನ ಮಗನಿಗೆ ಪ್ರತಿದಿನ ತಮ್ಮ ಕುರಿಗಳನ್ನು ಮೇಯಿಸಲು ಕರೆದುಕೊಂಡು ಹೋಗುವಂತೆ ಹೇಳಿದನು. ಹುಡುಗನು ಕುರಿಗಳನ್ನು ನೋಡುತ್ತಿದ್ದಾಗ, ಅವನು ಬೇಸರಗೊಂಡನು ಮತ್ತು ಸ್ವಲ್ಪ ಮೋಜು ಮಾಡಲು ನಿರ್ಧರಿಸಿದನು. ಆದ್ದರಿಂದ ಅವನು ಕೂಗಿದನು, "ತೋಳ, ತೋಳ." ಇದನ್ನು ಕೇಳಿದ ಗ್ರಾಮಸ್ಥರು ತೋಳವನ್ನು ಓಡಿಸಲು ಸಹಾಯ ಮಾಡಲು ಓಡಿಹೋದರು. ಅವರು ಅವನನ್ನು ತಲುಪುತ್ತಿದ್ದಂತೆ, ತೋಳವಿಲ್ಲ ಮತ್ತು ಅವನು ತಮಾಷೆ ಮಾಡುತ್ತಿದ್ದಾನೆ ಎಂದು ಅವರು ಅರಿತುಕೊಂಡರು. ಗ್ರಾಮಸ್ಥರು ಕೋಪಗೊಂಡರು ಮತ್ತು ಅವರು ಗೊಂದಲ ಮತ್ತು ಗಾಬರಿಯನ್ನು ಸೃಷ್ಟಿಸಿದ್ದಕ್ಕಾಗಿ ಹುಡುಗನನ್ನು ಕೂಗಿದರು. ಮರುದಿನ ಮತ್ತು ಹುಡುಗ "ತೋಳ" ಎಂದು ಕೂಗಿದನು. ಮತ್ತೆ ಮತ್ತೆ ಗ್ರಾಮಸ್ಥರು ಆತನಿಗೆ ಸಹಾಯ ಮಾಡಲು ಬಂದರು ಮತ್ತು ತೋಳ ಇರಲಿಲ್ಲ. ಇದರಿಂದ ಅವರಿಗೆ ಮತ್ತೆ ಕೋಪ ಬಂತು. ಅದೇ ದಿನ ಹುಡುಗ ಕುರಿಗಳನ್ನು ಭಯಭೀತಗೊಳಿಸುವ ನಿಜವಾದ ತೋಳವನ್ನು ನೋಡಿದನು. ಹುಡುಗ ಅಳುತ್ತಾನೆ, "ತೋಳ, ತೋಳ, ದಯವಿಟ್ಟು ನನಗೆ ಸಹಾಯ ಮಾಡಿ." ಮತ್ತು ಹುಡುಗ ಮತ್ತೆ ತಮಾಷೆ ಮಾಡುತ್ತಿದ್ದಾನೆ ಎಂದು ನಂಬಿದ ಯಾವುದೇ ಗ್ರಾಮಸ್ಥರು ಕಾಣಿಸಿಕೊಳ್ಳಲಿಲ್ಲ. ಕಥೆಯ ನೈತಿಕತೆ: ಜನರ ನಂಬಿಕೆಯೊಂದಿಗೆ ಆಟವಾಡಬೇಡಿ, ಅದು ಅತ್ಯಂತ ಮುಖ್ಯವಾದಾಗ. ಅವರು ನಿಮ್ಮನ್ನು ನಂಬುವುದಿಲ್ಲ.